ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh mind mantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ಹೊಸದಾಗಿ ನನ್ನ ಒಂದು ಚಾನಲ್ಗೆ ಹಲವಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವರಿಗೆಲ್ಲರಿಗೂ ಸಹ ಧನ್ಯವಾದಗಳು. ನಾನು ಈ ದಿನ ನಮ್ಮ ಮನಸ್ಸಿನ ಮೇಲೆ ನಾವು ವಾಸಿಸುತ್ತಿರುವ ಪರಿಸರ ಹೇಗೆ ಪ್ರಭಾವವನ್ನು ಬೀರುತ್ತದೆ ಅನ್ನೋದರ ಬಗ್ಗೆ ಕೆಲವು ಪ್ರಮುಖ ಅಂಶಗಳನ್ನ ಎಲ್ಲರ ಜೊತೆಗೆ ಶೇರ್ ಮಾಡಬೇಕು ಅಂತ ಇದ್ದೀನಿ. ಪರಿಸರ ಅಂದ್ರೆ ಇಲ್ಲಿ ನಾನು ನೈಸರ್ಗಿಕ ಪರಿಸರದ ಬಗ್ಗೆ ಅಷ್ಟೇ ಮಾತಾಡ್ತಾ ಇಲ್ಲ. ನಾವು ವಾಸಿಸುತ್ತಿರುವ ಕುಟುಂಬದಲ್ಲಿರುವ ಪರಿಸರ, ನಮ್ಮ ಮನೆಯಲ್ಲಿರುವ ವಾತಾವರಣ ಮತ್ತು ಪರಿಸರ, ಆ ಒಂದು ಸನ್ನಿವೇಶಗಳು. ಹಲವಾರು ಸಂಶೋಧನೆಗಳಿಂದ ವಾತಾವರಣ, ನಾವು ವಾಸಿಸುತ್ತಿರುವ ಪರಿಸರನೂ ಸಹ ನಮ್ಮ ಒಂದು ಮಾನಸಿಕ ನೆಮ್ಮದಿಯ ಮೇಲೆ ಪ್ರಭಾವ ಬೀರುತ್ತದೆ ಅನ್ನುವ ಒಂದು ಫಲಿತಾಂಶವನ್ನ ಹೊರಗಡೆ ತಂದಿದೆ. ಸೊ ಸಂಶೋಧನೆಗಳ ಪ್ರಕಾರ ನಾವು ಹೋಗೋದಾದ್ರೆ, ಅಂದ್ರೆ ದಿನನಿತ್ಯದ ನಮ್ಮ ಜೀವನದಲ್ಲಿ ನಮ್ಮ ನಾವು ವಾಸಿಸುತ್ತಿರುವ ಪರಿಸರ ಹೇಗಿರ್ಬೇಕು ಅನ್ನೋದರ ಬಗ್ಗೆ ಕೆಲವು ಅಂಶಗಳನ್ನ ಈಗ ನೋಡೋಣ. ಈಗ ನಮ್ಮ ಮನೆಯಲ್ಲಿ ಶಾಂತಿಯುತವಾದ ವಾತಾವರಣ ಮತ್ತೆ ಯಾವುದೇ ಒಂದು ಕಲಹ, ಗದ್ದಲ, ಚೀರಾಟ, ಕೂಗಾಟ ಅಥವಾ ಅತಿಯಾದ ಶಬ್ದದಲ್ಲಿ ಹಾಡನ್ನ ಕೇಳೋದು, ಯಾವಾಗ್ಲೂ ಸಹ ಗದ್ದಲದಲ್ಲಿ ಇರೋದು, ಇಂತಹ ವಾತಾವರಣದಲ್ಲಿ ಇದ್ದರೆ ಇದು ನಮ್ಮ ಮನಸ್ಸಿನ ಮೇಲೆ ಮತ್ತು ದೈಹಿಕ ಆರೋಗ್ಯದ ಮೇಲೂ ಸಹ ಪ್ರಭಾವ ಬೀರುತ್ತದೆ. ವಾತಾವರಣದಲ್ಲಿ ನಾವು ಯಾವಾಗ್ಲೂ ಸಹ ಒಂದು ಶಾಂತಿಯನ್ನು ಕದಡುವ ವಾತಾವರಣದಲ್ಲಿ ನಾವು ಹಲವಾರು ವರ್ಷಗಳವರೆಗೆ ಇದ್ದರೆ ಅದರಿಂದ ನಮ್ಮ ದೈಹಿಕ ಆರೋಗ್ಯನೂ ಸಹ ಕೆಡುತ್ತದೆ ಮತ್ತು ನಮ್ಮ ಮಾನಸಿಕ ನೆಮ್ಮದಿಯ ಮೇಲೂ ಸಹ ನಕಾರಾತ್ಮಕ ಪ್ರಭಾವಗಳು ಅದರ ಮೇಲೆ ಬೀಳುತ್ತದೆ. ಉದಾಹರಣೆಯಾಗಿ ಮನೆಯಲ್ಲಿರುವ ಹಿರಿಯರು ಯಾವಾಗ್ಲೂ ಸಹ ಚೀರಾಡೋದು, ಬೈಯೋದು, ಯಾವಾಗ್ಲೂ ಸಹ ಮಕ್ಕಳಿಗೆ ಹೊಡೆಯೋದು, ಈ ತರ ವಾತಾವರಣದಲ್ಲಿ ಇದ್ದಾಗ, ಅಥವಾ ನಾವು ವಾಸಿಸುತ್ತಿರುವ ಕುಟುಂಬದ ಹತ್ತಿರನೇ ಯಾವಾಗ್ಲೂ ಸಹ ಗದ್ದಲ ಅಥವಾ ಚೀರಾಟಗಳು, ಕೂಗಾಟಗಳು, ಹೊಡೆದಾಟಗಳು, ಆಮೇಲೆ ಅತಿಯಾದ ಶಬ್ದದ ಒಂದು ಹಾಡುಗಳನ್ನ ಕೇಳೋದು ಅಥವಾ ಹಲವಾರು ಜನರ ಜೊತೆಗೆ ಹೊಡೆದಾಡೋದು, ಇಂತಹ ವಾತಾವರಣದಲ್ಲಿ ಇದ್ದಾಗ ನಮ್ಮ ಒಂದು ಸಕಾರಾತ್ಮಕ ಬೆಳವಣಿಗೆ ಜೀವನದಲ್ಲಿ ಕುಂಠಿತವಾಗುತ್ತದೆ. ಇದು ಒಂದು ಉದಾಹರಣೆ. ಇದರಿಂದ ಮನೆಯಲ್ಲಿರುವ ಕುಟುಂಬಸ್ಥರ ಜೊತೆಗೆ ಮಕ್ಕಳು, ಯಾಕೆ ಅಂದ್ರೆ ಮಕ್ಕಳು ಹಲವಾರು ವರ್ಷ ಕುಟುಂಬದಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಅವರ ಒಂದು ಬೆಳವಣಿಗೆಯಲ್ಲಿ ಈ ಒಂದು ಮಾನಸಿಕ ಬೆಳವಣಿಗೆ ಹಲವಾರು ಸನ್ನಿವೇಶಗಳನ್ನ ನೋಡಿ ಅದರ ಮೇಲೆ ಪ್ರಭಾವವನ್ನ ಬೀರುತ್ತೆ. ಅವರ ಒಂದು ಆಲೋಚನೆಗಳು, ನಡೆನುಡಿಗಳು ಮತ್ತು ಜೀವನ ಶೈಲಿ, ಅವರು ಆ ಮಾಡುವಂತಹ ಕೆಲವು ಕಾರ್ಯಗಳು, ಈ ಎಲ್ಲಾ ವಾತಾವರಣಗಳನ್ನು ಸಹ ಅವರ ಮೇಲೆ ಪ್ರಭಾವವನ್ನ ಬೀರಿರುತ್ತದೆ. ಈಗ ಎಷ್ಟೇ ಮಕ್ಕಳು ಒಳ್ಳೆಯವರಾಗಿದ್ರು ಸಹ, ನಾವು ಎಷ್ಟೇ ತಿಳುವಳಿಕೆ ಹೇಳಿದ್ರು ಸಹ, ಯಾವುದು ಒಳ್ಳೆಯದು ಕೆಟ್ಟದು ಅಂತ ಗೊತ್ತಿದ್ರೂ ಸಹ, ಅವರು ಬೆಳೆದು ಬಂದ ಒಂದು ವಾತಾವರಣ ನಕಾರಾತ್ಮಕ ಒಂದು ವಾತಾವರಣ ಇದ್ದಾಗ ಅವರ ಮಾನಸಿಕ ಸ್ಥಿತಿ ಅಷ್ಟು ಉತ್ತಮವಾಗಿ ಇರುವುದಿಲ್ಲ. ಅದಕ್ಕಾಗಿ ಪೋಷಕರು ಮತ್ತು ಮನೆಯಲ್ಲಿರುವ ಕುಟುಂಬಸ್ಥರು, ಮನೆಯಲ್ಲಿ ಮಕ್ಕಳಿರೋರು ಸಹ ಯಾವ ತರದ ವಾತಾವರಣ ಮನೆಯಲ್ಲಿ ಇದೆ, ಇದು ಹೇಗೆ ಮಕ್ಕಳ ಒಂದು ಮಾನಸಿಕ ಆರೋಗ್ಯ ಮತ್ತು ಅವರ ಬೆಳವಣಿಗೆಯಲ್ಲಿ ಹೇಗೆ ನಕಾರಾತ್ಮಕವಾಗಿ ಪ್ರಭಾವ ಬೀರ್ತಾ ಇದೆ ಅನ್ನೋದನ್ನ ನಾವು ಯಾವಾಗ್ಲೂ ಸಹ ಗಮನದಲ್ಲಿಟ್ಕೊಂಡಿರ್ಬೇಕು. ಈ ಒಂದು ಪ್ರಭಾವದಿಂದ ಏನಾಗತ್ತೆ, ಅತಿಯಾದ ಚೀರಾಟ ಅಥವಾ ಗದ್ದಲ ಅಥವಾ ಹೊಡೆದಾಡುವುದು, ಬೈತಾ ಇರೋದು ಯಾವಾಗ್ಲೂ ಸಹ ಮಕ್ಕಳಿಗೆ, ಅಥವಾ ಹೊಡಿತಾ ಇರೋದು, ನಕಾರಾತ್ಮಕವಾಗಿ ಮಾತನಾಡ್ತಾ ಇರೋದು ಮಕ್ಕಳಿಗೆ, ಮಕ್ಕಳ ಬಗ್ಗೆನೆ, ಮಕ್ಕಳ ಮುಂದೆನೆ ಆ ತರ ಮಾತನಾಡ್ತಾ ಇರೋದು, ಇವೆಲ್ಲವನ್ನು ಸಹ ಮಾಡಿದಾಗ ಮಕ್ಕಳ ಬೆಳವಣಿಗೆ ಕುಂಠಿತವಾಗುತ್ತದೆ. ಅವರ ಒಂದು ದೈಹಿಕ ಸಾಮರ್ಥ್ಯಕ್ಕೆ ಅವರ ಆತ್ಮವಿಶ್ವಾಸ ಯಾವಾಗ್ಲೂ ಸಹ ಕಡಿಮೆ ಇರುತ್ತೆ. ಅಂದ್ರೆ ನನಗೆ ಈ ಒಂದು ಕೆಲಸ ಮಾಡೋದಕ್ಕೆ ಆಗುತ್ತೋ ಇಲ್ಲವೋ, ಯಾವ್ದಾದ್ರು ಒಂದು ಕೆಲಸ ಮಾಡ್ಬೇಕಾದ್ರೆ ಏಕಾಗ್ರತೆಯ ಕೊರತೆ ಇರುತ್ತದೆ ಆ ಮಕ್ಕಳಲ್ಲಿ. ಆಮೇಲೆ ಕಲಿಕೆಯಲ್ಲೂ ಸಹ ಸ್ವಲ್ಪ ಹಿಂದೆನೆ ಇರ್ತಾರೆ, ಯಾವಾಗ್ಲೂ ಸಹ ಗೊಂದಲದ ವಾತಾವರಣದಲ್ಲಿ ಅವರು ಇರ್ತಾರೆ. ಈ ತರದ ಹಲವಾರು ಸಮಸ್ಯೆಗಳು, ಅಂದ್ರೆ ಯಾವುದಾದರೂ ಒಂದು ಅವರ ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಸಮಯ ಬಂದಾಗ ಗೊಂದಲಕ್ಕೆ ಈಡಾಗ್ತಾರೆ. ಇಂತಹ ಸಮಸ್ಯೆಗಳು ಇತ್ತೀಚಿನ ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂದ್ರೆ ಅವರು ಅವರು ಬೆಳೆದು ಬಂದ ಒಂದು ವಾತಾವರಣ ಅಷ್ಟು ಶಾಂತಿಯುತವಾಗಿ ಇರದೇ ಇರುವುದಕ್ಕೆ ಇಂತಹ ಸಮಸ್ಯೆಗಳು ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ. ಯಾವುದೇ ಒಂದು ಪರಿಸರ ಚೆನ್ನಾಗಿದ್ದಾಗ, ಸ್ವಚ್ಛವಾಗಿದ್ದಾಗ, ಅಂದ್ರೆ ಮನೆಯಲ್ಲಿ ಶಾಂತಿಯುತ ವಾತಾವರಣ ಮತ್ತೆ ತುಂಬಾ ಗಲೀಜಾಗಿರೋದು, ವಾಸನೆ ಬರ್ತಾ ಇರೋದು, ಮನೆ ತುಂಬಾ ಬೇ ಬೇಡದ ವಸ್ತುಗಳನ್ನ ತುಂಬಿಕೊಂಡಿರೋದು, ಇಂತಹ ಪರಿಸರದಲ್ಲಿ ಮಕ್ಕಳು ಬೆಳೆದಾಗ ಅಥವಾ ಜನರು ಬೆಳೆದಾಗ ಅವರ ಒಂದು ಮಾನಸಿಕ ನೆಮ್ಮದಿ ಸ್ವಲ್ಪ ಕಡಿಮೆನೂ ಇರುತ್ತೆ, ದೈಹಿಕ ಆರೋಗ್ಯನೂ ಸಹ ಹದಗೆಡ್ತಾ ಇರುತ್ತೆ. ಸೊ ನಾವು ವಾಸಿಸುವಂತಹ ಪರಿಸರ ಹೇಗಿರ್ಬೇಕು ಅಂತ ನೀವು ಕೇಳಿದ್ರೆ, ಸಂಶೋಧನೆಗಳ ಪ್ರಕಾರ ಸಕಾರಾತ್ಮಕವಾಗಿ ನಮ್ಮ ಒಂದು ಮಾನಸಿಕ ನೆಮ್ಮದಿ ಮತ್ತು ದೈಹಿಕ ಆರೋಗ್ಯವನ್ನ ಕಾಪಾಡುವಲ್ಲಿ ಪರಿಸರ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಸೊ ಮನೆ ಶಾಂತಿಯುತವಾದ ಒಂದು ವಾತಾವರಣವನ್ನ ನಾವು ರೂಢಿಸ್ಕೊಳ್ಬೇಕು ಮನೆಯಲ್ಲಿ, ಮತ್ತು ನಮಗೆ ಬೇಕಾಗುವಂತಹ ಸ್ವಚ್ಛವಾದ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಂಡಿರ್ಬೇಕು. ಬೇಡವಾದ ವಸ್ತುಗಳನ್ನು ಆದಷ್ಟು ನಾವು ವಿಲೇವಾರಿ ಮಾಡ್ಬೇಕು. ಆಮೇಲೆ ಯಾವುದೇ ತರದ ಚೀರಾಟ, ಕೂಗಾಟ, ಹೊಡೆದಾಡುವುದು, ಯಾವಾಗ್ಲೂ ಸಹ ಅಹಿತಕರ ಘಟನೆಗಳಲ್ಲಿ ಮನೆಯಲ್ಲಿ ಭಾಗವಹಿಸೋದು, ಇವುಗಳನ್ನೆಲ್ಲರೂ ಸಹ ನಾವು ದೂರ ಮಾಡ್ಬೇಕು. ಆದಷ್ಟು ಮನಸ್ಸಿಗೆ ಶಾಂತಿಯುತವಾದ ಮತ್ತು ನೆಮ್ಮದಿಯುತವಾದ ವಾತಾವರಣವನ್ನ, ಪರಿಸರವನ್ನ ನಮ್ಮ ಕುಟುಂಬದಲ್ಲಿ ನಾವು ಕಾಯ್ದುಕೊಂಡರೆ ಇದರಿಂದ ಮನೆಯಲ್ಲಿರುವ ಕುಟುಂಬಸ್ಥರ ಒಂದು ನೆಮ್ಮದಿನೂ ಸಹ ಚೆನ್ನಾಗಿರುತ್ತೆ ಮತ್ತು ನಮ್ಮ ಸುತ್ತಮುತ್ತಲು ವಾಸಿಸುತ್ತಿರುವ ಜನರ ಒಂದು ಮಾನಸಿಕ ನೆಮ್ಮದಿನೂ ಸಹ ಚೆನ್ನಾಗಿರುತ್ತೆ. ಯಾವುದೇ ತರದ ಕಲಹಗಳು ಬೇಗ ಬರುವುದಿಲ್ಲ. ಇದನ್ನು ನೋಡಿ ಬೆಳೆದಂತಹ ಮಕ್ಕಳು ಸಕಾರಾತ್ಮಕ ಬೆಳವಣಿಗೆಯನ್ನ ಹೊಂದುತ್ತಾರೆ. ಅವರ ಒಂದು ಸಾಮರ್ಥ್ಯಗಳು ಜಾಸ್ತಿ ಆಗಿರತ್ತೆ. ಈ ಒಂದು ಪರಿಸರ ಚೆನ್ನಾಗಿದ್ದರೆ, ಅಂದ್ರೆ ಮನೆಯ ವಾತಾವರಣ, ಸುತ್ತಮುತ್ತಲಿನ ವಾತಾವರಣ ಚೆನ್ನಾಗಿದ್ದರೆ ಮಕ್ಕಳ ಏಕಾಗ್ರತೆ ಜಾಸ್ತಿ ಇರುತ್ತೆ ಮತ್ತು ಅವರ ಜೀವನದಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನ ಬೇಗ ಅವರು ರೂಢಿಸ್ಕೊಳ್ತಾರೆ. ಯಾವುದೇ ಒಂದು ಸಮಸ್ಯೆಯನ್ನ ಬಂದಾಗ ಸರಿಯಾಗಿ ಅವರು ನಿರ್ಧಾರಗಳನ್ನು ತೆಗೆದುಕೊಂಡು ಮುನ್ನುಗ್ತಾರೆ. ನಾವು ವಾಸಿಸುತ್ತಿರುವ ಒಂದು ಪರಿಸರ ಮತ್ತು ಮಾನಸಿಕ ನೆಮ್ಮದಿ ಈ ಒಂದು ವಿಷಯದ ಬಗ್ಗೆ ಪ್ರಮುಖ ಅಂಶಗಳನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಅನ್ಸಿದ್ರೆ ಬೇರೆಯವ್ರ ಜೊತೆಗೂ ಸಹ ಶೇರ್ ಮಾಡಿ. ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.